ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ಭಕ್ತಕೋಟಿ ಮಹಾಶಯರಿಗೆ ನಮಸ್ಕಾರ. ಈಗ ಮೊನ್ನೆ ಸೂರ್ಯಗ್ರಹಣ ಒಂದು ಅಮಾವಾಸ್ಯೆ ದಿವಸ ಪೂರ್ಣವಾಗಿದೆ. ನೆಕ್ಸ್ಟ್ ಮೂರನೇ ತಾರೀಕು ಶುದ್ಧ ಪೌರ್ಣಮಿ, ಪಾಲ್ಗುಣ ಮಾಸದ ಶುದ್ಧ ಪೌರ್ಣಮಿ, ವರ್ಷದ ಕೊನೆಯ ಪೌರ್ಣಮಿಯ ದಿವಸ ಚಂದ್ರಗ್ರಹಣ ಇದೆ. ಅದು ನಮ್ಮ ಭಾರತಕ್ಕೆ ಪೂರ್ಣವಾಗಿ ಗೋಚರಿಸುತ್ತೆ, ಪೂರ್ಣವಾಗಿ ನಮ್ಮ ಭಾರತದಲ್ಲಿ ಕಂಡು ಬರುತ್ತೆ. ದಯವಿಟ್ಟು ಯಾವುದೇ ಗ್ರಹಣಗಳನ್ನು ಕಾಣೋದಿಲ್ಲ, ಆಚರಣೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ನಮ್ಮವ್ರು ಬಹಳ ಹೇಳ್ತಾರೆ. ಗ್ರಹಗತಿಗಳು, ನವಗ್ರಹಗಳು, ಗ್ರಹಚಾರಗಳನ್ನು ಸಂಪೂರ್ಣವಾಗಿ ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು ನಾವುಗಳೇ. ನಮ್ಮ ಹಿಂದೂ ಧರ್ಮ ಭಾರತ ಖಂಡದಲ್ಲೇ ಹೆಚ್ಚಾಗಿ ಅದೆಲ್ಲ ಆಚರಣೆ ಮಾಡೋದು. ಸೂರ್ಯನಾರಾಯಣ ಸ್ವಾಮಿನ ಆಗಲಿ ಎಲ್ಲ ಗ್ರಹಣಗಳನ್ನು ನಾವು ಆಚರಣೆ ಮಾಡಬೇಕು. ಗ್ರಹಣಗಳು ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ ಆ ಒಂಬತ್ತು ಗ್ರಹಗಳ ವಿಚಾರಗಳ ಪ್ರಕಾರದಲ್ಲಿ ನಮ್ಮ ಶರೀರದ ಒಂಬತ್ತು ನವರಂಗಗಳಿಂದಲೇ ಅವೆಲ್ಲ ಇರೋದು. ಅದನ್ನೇ ನಾ ಒಂಬತ್ತು ನವರಂಗನೇ ಒಂಬತ್ತು ಗ್ರಹಗಳು. ಮತ್ತು ನಾವು ಆಚರಣೆ ಮಾಡಲೇಬೇಕು. ಇರಲಿ, ಬಹಳಷ್ಟು ಜನ ಈ ಸತಿ ಸೂರ್ಯಗ್ರಹಣ ಕಾಣಲಿಲ್ಲ ಅಂತ ಮಾಡಲಿಲ್ಲ. ದಯವಿಟ್ಟು ಈಗಲೂ ಹದಿನೈದನೇ ಹದಿನೈದು ದಿವಸಗಳ ಅವಧಿ ಒಳಗಡೆ ಆಯಾ ಗ್ರಹಣಗಳ ಶಾಂತಿಗಳನ್ನು ಇರ್ತಕ್ಕಂಥವ್ರು ಮಾಡ್ಕೊಳ್ಬೋದು, ಸೂರ್ಯಗ್ರಹಣ ಶಾಂತಿನ ಮಾಡ್ಬೋದು. ಇನ್ನೂ ಸಮಯ ಇದೆ. ಹದಿನೈದು ದಿವಸಗಳ ಅವಧಿ ಪೌರ್ಣಮಿ ಮುಗಿಯುವಷ್ಟರಲ್ಲಿ ಸೂರ್ಯಗ್ರಹಣ ಶಾಂತಿನೂ ಕೂಡ ನೀವು ಮಾಡ್ಕೋಬಹುದು. ನೋಡಿ, ಶುದ್ಧ ಮಂಗಳವಾರ, ಶುಕ್ಲ ಪಕ್ಷ, ಶುದ್ಧ ಪೌರ್ಣಮಿ, ಮಕಾ ನಕ್ಷತ್ರೆ ಸಂ ಮಕಾ ನಕ್ಷತ್ರದ ವಿಭಾಗದಲ್ಲಿ ಶೋಕ ಯೋಗ ಭಾವಕರಣದ ದಿನ ಚಂದ್ರಗ್ರಹಣ ಪ್ರಭಾವಿಸುತ್ತೆ. ಅದು ಸ್ವಲ್ಪ ಹಗಲಲ್ಲೇ ಕಂಡು ಬರುತ್ತೆ. ಇದು ಹಗಲಿನ ಸಮಯ ವಿಭಾಗ ಬಂದು ಮೂರು ಗಂಟೆ ಹದಿನ ಹದಿಮೂರು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ, ಆರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಅಂತ್ಯವಾಗತ್ತೆ. ಮಧ್ಯಕಾಲೆ ನಿಮಿಲಿಸ ಕಾಲ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷ, ಮಧ್ಯಕಾಲ ಐದು ಗಂಟೆ, ಉನೀಲ ಕಾಲ ಐದು ಗಂಟೆ ಮೂವತ್ತ್ಮೂರು ನಿಮಿಷ, ಮೋಕ್ಷಕಾಲ ಆರು ಗಂಟೆ ಇಪ್ಪತ್ತೇಳು ನಿಮಿಷ. ಗ್ರಹಣಗಳು ಮುಗಿಯುವಷ್ಟರಲ್ಲಿ ತರ್ಪಣ ಬಿಟ್ಕೊಳ್ತಕ್ಕಂಥವ್ರು ಎಲ್ಲರೂ ಕೂಡ ಗ್ರಹಣ ಕಾಲ ಐದು ಗಂಟೆ ಸಮಯದಲ್ಲಿ ಗ್ರಹಣ ತರ್ಪಣ ಬಿಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಮಧ್ಯಕಾಲ ವಿಭಾಗದಲ್ಲೇ ತರ್ಪಣಗಳನ್ನು ಬಿಟ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಬೆಂಗಳೂರಿನ ವಾತಾವರಣಕ್ಕೆ ಮತ್ತು ಬೆಂಗಳೂರಿನ ಒಂದು ಸ್ಥಿತಿಗತಿಗಳ ಪ್ರಕಾರದಲ್ಲಿ ಗ್ರಹಣ ಆರು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಕಂಡು ಬರುತ್ತೆ. ಕ್ಲೀನವಾಗಿ ನೀವು ದರ್ಶನ ನೋಡ್ಬೋದು. ಮೋಡ ಕವಿದಿಲ್ಲ ಅಂತ ಹೇಳಿದ್ರೆ ಖಂಡಿತ ನೋಡ್ಬೋದು, ಮೋಡ ಕವಿದಿದ್ರೆ ಇರೋದಿಲ್ಲ. ಬಟ್ ಆರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಅವಧಿಯಲ್ಲಿ ಬೆಂಗಳೂರಿನಲ್ಲಿ ಕಂಡುಬರುತ್ತೆ. ಈ ಗ್ರಹಣದ ದಿವಸ ಆಹಾರ ಸಮಯ ಈ ಸತಿ ಸ್ವಲ್ಪ ಬಹಳ ಬೇಗ ಬರುತ್ತೆ. ಆಹಾರ ಸಮಯ ಸೂರ್ಯೋದಯ ಕಾಲದಲ್ಲಿ ಮುಕ್ತಾಯ ಆಗ್ಬಿಟ್ಟಿರ್ಬೇಕು ನಿಮ್ದೆಲ್ಲ ಆಹಾರ ಸಮಯಗಳು. ಆಹಾರವನ್ನೆಲ್ಲ ಸೇವನೆ ಮಾಡ್ಕೊಂಡಿರ್ಬೋದು. ಗರ್ಭಿಣಿಯರು, ರೋಗ ರುಜಿನಗಳಿರ್ತಕ್ಕಂಥ ಮನುಷ್ಯರುಗಳಲ್ಲಿ ದಯವಿಟ್ಟು ಅವರುಗಳು ಫಲಪ ತಾಂಬೂಲಗಳನ್ನು, ಅವಲಕ್ಕಿ ಇದನ್ನು ತಗೊಳ್ಬೋದು. ಅಂದರೆ ನೂರಕ್ಕೆ ತೊಂಬತ್ತು ಭಾಗ ಬೇರೆಯವ್ರಿಗೆ ನಾವು ಏನೇ ಅಂತ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೋಮವಾರ ರಾತ್ರಿ ಭೋಜನ ಮುಗಿಸ್ಕೊಂಡು ಒಂದು ದಿವಸ ಉಪವಾಸ ಮಾಡ್ದಂಗೆ ಆಗತ್ತೆ. ಇಲ್ಲ ಬೆಳಗ್ಗೆ ಸೂರ್ಯೋದಯ ಹುಟ್ಟಕ್ಕೆ ಮುಂಚೆನೇ ಏನಾದರೂ ಸ್ವೀಕಾರ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ. ಸೂರ್ಯೋದಯ ಪ್ರಾರಂಭ ಆದಮೇಲೆ ಆ ದಿನ ಪೂರ್ಣವಾಗಿ ನಿಮಗೆ ಆಹಾರ ಸೇವನೆ ಇರೋದಿಲ್ಲ. ಬೇರೆ ಪಾಪ ಕಾ ಕಾಯಿಲೆ ಇರ್ತಕ್ಕಂಥ ಮನುಷ್ಯರುಗಳಲ್ಲಿ ಇದೆಲ್ಲ ಯಾವುದು ನಿಯಮ ನಿಯಮಗಳು ಬರೋದಿಲ್ಲ. ಏಕೆಂದರೆ ನವರಂಗಗಳು ಆ ಶ ಅವ್ರ ಶರೀರದಲ್ಲಿ ನವಗ್ರಹಗಳು ಸರಿ ಇಲ್ಲದೆ ಇರೋದ್ರಿಂದ ಅವ್ರು ಸ್ವೀ ಸ್ವೀಕಾರ ತಗೊಳ್ಳಿ ಪಾಪ. ಅವ್ರಿಗೆ ಹಣ್ಣು ಹಂಪಲುಗಳನ್ನು ಹೆಚ್ಚಾಗಿ ಕೊಡಿ, ಅವಲಕ್ಕಿ ಸಂಬಂಧಪಡತಕ್ಕಂಥದ್ದು ಏನಾದರೂ ಕೊಡಿ, ಸ್ವಲ್ಪ ಉಪ್ಪು ಖಾರ ಹಾಕಿಲ್ಲದೆ ಇರತಕ್ಕಂಥ ಪದಾರ್ಥಗಳನ್ನು ಸ್ವಲ್ಪ ಕೊಡಿ, ಉಪ್ಪು ಖಾರ ಹಾಕಿರೋ ಪದಾರ್ಥಗಳನ್ನು ಸ್ವಲ್ಪ ಸ್ವೀಕಾರ ಮಾಡಿಸ್ಬೇಡಿ. ಈ ಗ್ರಹಣ ಸಿಂಹರಾಶಿ ವಿನಿಮಯದಲ್ಲಿ ಪ್ರಭಾವಿತವಾಗಿ ನಡೀತಕ್ಕಂಥದ್ದು. ಸಿಂಹರಾಶಿ ವಿಭಾಗದಲ್ಲಿ ನಡೀತಕ್ಕಂಥದ್ರಿಂದ ಕರ್ಕಾಟಕ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ ಬಹಳ ಪ್ರಭಾವಿತವಾಗಿ ಇದು ಕಂಡುಬರುತ್ತೆ. ಸಿಂಹರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿಯವರಿಗೆ ಬಹಳಷ್ಟು ಗ್ರಹ ಗ್ರಹಣದ ದೋಷ ಇರುತ್ತೆ. ಸರಿಯಾಗಿ ಇದನ್ನು ಹಾಗೆ ಮನಸ್ಸಲ್ಲಿ ಇಟ್ಕೊಳ್ಳಿ. ಕರ್ಕಾಟಕ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿಯವರಿಗೆ ಗ್ರಹಣದ ದೋಷ ಹೆಚ್ಚಾಗಿರುತ್ತೆ. ಇವು ಮೂರು ರಾಶಿಯವರು ಮುಖ್ಯ ಸ್ಥಾನದಲ್ಲಿ ಈ ಗ್ರಹಣ ಶಾಂತಿಯನ್ನು ದಯವಿಟ್ಟು ಮಾಡಿಕೊಳ್ಳೇಬೇಕು, ಮಿಸ್ ಮಾಡ್ಕೋಬೇಡಿ. ಚಂದ್ರನ ಗ್ರಹಣ ಆಗೋದ್ರಿಂದ ಇದು ಅಕ್ಕಿ, ಬಿಳಿ ವಸ್ತ್ರ, ಉದ್ದಿನಕಾಳು ಮತ್ತು ನೀಲಿ, ಆಕಾಶ ನೀಲಿ, lights blue colour, light blue colour, not dark blue, light blue colour ವಸ್ತ್ರ. ರುದ್ರನನ್ನ ನೆನೆದಂತೆ ಯಾರು ಏನು ಮಾಡಬೇಡಿಪ್ಪ. ಈಶ್ವರ ಇಲ್ಲದಂತೆ ಯಾವುದೂ ಆಗೋದಿಲ್ಲ. ಉಪ್ಪು ಇಡ್ತೀರೋ ಬೆಲ್ಲ ಇಡ್ತೀರೋ ಜೊತೆಯಲ್ಲೇ ಅವ್ರು ಇರಲೇಬೇಕು. ನೀವು ಯಾವುದೇ ದಾನ ಮಾಡಿ ಉಪ್ಪು ಮತ್ತು ಬೆಲ್ಲ ಇಲ್ಲದಂತೆ ದಾನ ಮಾಡಿದ್ರೆ ಅದು ರುದ್ರ ಇದು ಆಗೋದೇ ಇಲ್ಲ, ದಾನ ಅಂತ ಶ್ರೇಷ್ಠವಾಗೋದೇ ಇಲ್ಲ ಅದು. ದಯವಿಟ್ಟು ಎಷ್ಟೋ ಜನ ಮೊನ್ನೆ ಕೂಡ ಸೂರ್ಯಗ್ರಹಣದಲ್ಲಿ ಗೋಧಿ ಒಳ್ಳೆ ಮಾತ್ರ ತೊಗೊಂಡು ಬಂದು ಬೆಲ್ಲ ಇಲ್ದಂಗೆ ತೊಗೊಂಬಂದು ಕೊಟ್ಟಿದ್ದು ಭಾಳ ನಡೀತು. ದಯವಿಟ್ಟು ಬೇಡ, ದಯವಿಟ್ಟು ಅದನ್ನು ಕ್ಲಿಯರಾಗಿ ಇದು ಮಾಡ್ಕೊಳ್ಳಿ. ರುದ್ರನ ಈಶ್ವರನನ್ನು ಉಪ್ಪಾಗಿರ್ಬೋದು ಅಥವಾ ಬೆಲ್ಲ ಆಗಿರ್ಬೋದು, ಎರಡರಲ್ಲಿ ಯಾವ್ದಾನ ಒಂದನ್ನು ಇಡಿ. ಫಲತಾಂಬೂಲಗಳು, ಎಲೆ ಅಡಿಕೆ, ಎಲೆ ಅಡಿಕೆ ಮುಖ್ಯ ಸ್ಥಾನ. ದಯವಿಟ್ಟು ನೋಡಿ, <clears throat> ಮೊನ್ನೆ ಯಾರೋ ಅಂದರು ನನಗೆ ಎಲೆ ಅಡಿಕೆ ನಾವು ತಂದು ಕೊಡ್ತೀವಿ, ಬಿಸಾಕ್ಬಿಡ್ತೀರಾ? ಯಾರು ಹೇಳಿದ್ರು ಹಂಗಂತ? ನೀವು ನೋಡಿದ್ರಾ? ಯಾರೂ ನೋಡಿರಲ್ಲ, ಸುಮ್ಮನೆ ಅದನ್ನು ಮಾತಾಡೋದಷ್ಟೆ. ಈಗಲೂ ಎಷ್ಟೋ ಜನ ದೇವಾಲಯಗಳಲ್ಲಿ ಬಂದು ಪಾಪ ಎಲೆ ಅಡಿಕೆ ಕೊಡಿ ಸ್ವಾಮಿ ತಿನ್ನೋದಿಕ್ಕೆ ಅಂತಾರೆ. ಯಾರಿಗೋ ಉಪಯೋಗ ಉಪಯೋಗ ಆಗ್ತಾ ಇರತ್ತೆ, ಅದೆಲ್ಲ ಸುಳ್ಳು. ಎಲೆ ಅಡಿಕೆಗಳನ್ನು ಯಾರೂ ಬಿಸಾಕೋದಿಲ್ಲ. ಎಲೆ ಅಡಕೆ ಎರಡೂ ಕೂಡ ಭ ಭಗವಂತನ ಸೃಷ್ಟಿ, ಭಗವಂತನ ಶಕ್ತಿ. ಅದನ್ನು ಯಾರು ಹಾಗೆ ಕಸಕ್ಕೆ ಬಿಸಾಕಕ್ಕಾಗಲ್ಲ. ಕಸಕ್ಕೆ ಬಿಸಾಕಿದ್ರೆ ಅದು ಮಹಾಪಾಪ ಅವ್ರಿಗೆ. ಅದು ಖಂಡಿತವಾಗ್ಲೂ ಎಲೆ ಅಡಿಕೆಗಳಿಗೆ ಮಹಿತ್ಮೆ ಇದೆ. ಎಲೆ ಅಡಿಕೆಗಳನ್ನು ದಯವಿಟ್ಟು ದ ಇಟ್ಟು ಇಟ್ಟಿರಿ. ಫಲತಾಂಬೂಲಗಳು ನಿಮ್ಮ ಕೈಲಿ ಏನು ಫಲ ಆಗುತ್ತೋ ಆ ಫಲತಾಂಬೂಲಗಳನ್ನಿಟ್ಟು ನಾವು ಡಿಕ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಉಚ್ಚಾರಣೆ ಮಾಡಿಕೊಂಡು ಪೂರ್ಣವಾಗಿ ಗ್ರಹಣ ಸಮಯದಲ್ಲಿ ನಮ್ಮ ದೇವಾಲಯಕ್ಕೆ ಬಂದು ದರ್ಬೆಯನ್ನು ಮೊದಲೇ ಪಡ್ಕೊಂಡು ಹೋಗಿ, ಸೋಮವಾರನೇ ದರ್ಬೆ ಪಡ್ಕೊಂಡು ಹೋಗಿ, ಎಲ್ಲರೂ ಕೂಡ ದರ್ಬೆಗಳನ್ನು ಆಹಾರ ಪದ್ಧತಿಗಳಿಗೆಲ್ಲದಕ್ಕೂ ಹಾಕಿರಿ. ಗ್ರಹಣ ಮುಗಿದ ಮೇಲೆ ಆರು ಗಂಟೆ ನಲವತ್ತೇಳು ನಿಮಿಷಗಳ ಗ್ರಹಣ ಮುಗಿದ ಮೇಲೆ ಸ್ನಾನ ಸಂಧ್ಯಾ ವಂದನೆಯನ್ನು ಮುಗಿಸ್ಕೊಳ್ಳಿ. ನಮ್ಮ ದೇವಾಲಯದಲ್ಲಿ ವಿಶೇಷವಾಗಿ ಗ್ರಹಣ ಶಾಂತಿ ಹೋಮ ಇರುತ್ತೆ, ರುದ್ರ ಹೋಮನೂ ಇರುತ್ತೆ. ಆ ಸಮಯದಲ್ಲಿ ಬಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಕೈಯಲ್ಲಿ ಆಗ್ತಕ್ಕಂಥದ್ದನ್ನು ಹೋಮಕ್ಕೆ ಸಮರ್ಪಿಸ್ಬಿಟ್ಟು ಕ್ಲೀನಾಗಿ ದರ್ಶನ ಮಾಡ್ಕೊಂಡು ತೀರ್ಥ ಪ್ರಸಾದ ತಗೊಂಡು ನೀವು ಆಹಾರ ಸೇವನೆಗಳನ್ನು ನೀವು ನಡ್ಸ್ಕೊಂಡು ಹೋಗ್ಬೋದು. ಮಾ ಮನೆಗೆ ಹೋಗಿ ಆಹಾರ ಸೇವನೆ ಮಾಡ್ಬೋದು. ದಯವಿಟ್ಟು ಇದನ್ನು ಮರಿಬೇಡಿ. ಗ್ರಹಣದ ಸಮಯ ಮುಗಿದ ಮೇಲೆ ದೇವಾಲಯಕ್ಕೆ ಪ್ರವೇ ಬಂದು ಆ ದಾನವನ್ನು ಕೊಟ್ಟು ಯಜ್ಞದಲ್ಲಿ ಏನಾದರೂ ಸಮರ್ಪಣೆಯನ್ನು ಮಾಡಿ, ಯಜ್ಞದಲ್ಲಿ ಸಮರ್ಪಣೆಯನ್ನು ಮಾಡಿ ನಂತರ ತೀರ್ಥ ಪ್ರಸಾದನ ಪಡ್ಕೊಂಡು ನೀವು ಹೋಗ್ಬೋದು. ಈ ದೇವಾಲಯದಲ್ಲೂ ಕೂಡ ಸ್ವಚ್ಛತೆ ಮಾಡೋದಕ್ಕೆ ಸ್ವಲ್ಪ ಸಮಯ ಕೊಡಿ. ನೀವು ತಕ್ಷಣ ಐದು ನಿಮಿಷಕ್ಕೆ ಸ್ನಾನ ಮಾಡ್ಕೊಂಡು ಹೋಗಿ ಬಂದುಬಿಟ್ಟು ದಾನ ತಗೊಳ್ಳಿ ಅಂತ ಯಾರಿಗೂ ಹಿಂಸೆ ಮಾಡ್ಕೊಳಕ್ಕೆ ಹೋಗೋದು ಬೇಡ. ಅವ್ರುಗಳು ಇಲ್ಲ ಇರಿಪಾ ಹಂಗೆ ಹಿಂಗೆ ಅಂತಂದಾಗ ನೀವು ಅಲ್ಲೇ ಸುಮ್ಮನೆ ಇಟ್ಬಿಟ್ಟು ಹೋಗ್ಬಿಡೋದು, ಅದು ತಪ್ಪಾಗತ್ತೆ. ಏಳೂವರೆ ವಿಭಾಗಕ್ಕೆ ದೇವಾಲಯಕ್ಕೆ ನೀವು ಹೋಗಿ. ಅಷ್ಟೊತ್ತಿಗೆ ಅವರು ಕೂಡ ಅಭಿಷೇಕ ಮಾಡಿ ಭಗವಂತನಿಗೆ ಶುದ್ಧತೆಯನ್ನು ಮಾಡಿಕೊಂಡು ಅವರು ಕೂಡ ರೆಡಿ ಆಗೋದಕ್ಕೆ ಎಲ್ಲದಕ್ಕೂ ಸಮಯ ಆಗುತ್ತೆ. ಏಳುವರೆಗೆ ನೀವು ದೇವಾಲಯಗಳಿಗೆ ಹೋಗಿ ಅಂದಿನ ದಿವಸ ಅದನ್ನು ಸಮರ್ಪಣೆಯನ್ನು ಮಾಡಿ ಭಗವಂತನಿಗೆ ನೀವು ಪೂರ್ಣವಾಗಿ ತೀರ್ಥ ಪ್ರಸಾದ ಪಡ್ಕೊಂಡು ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ನಡೆಸ್ಕೊಳ್ಳಿ. ದಯವಿಟ್ಟು ನೋಡಿ, ಮೇಷರಾಶಿಯವರಿಗೆ ಪಂಚಮ ಕ್ಷೇತ್ರದಲ್ಲಿ ಗ್ರಹಣ ನಡೆಯುತ್ತೆ. ಅವ್ರಿಗೇನಂಥ ಇದರಿಂದ ಏನಂತ ಅಶುಭ ಫಲಗಳು ಯಾವುದೂ ಇಲ್ಲ, ಬಹಳ ಕಡಿಮೆ. ಪಂಚಮ ಕ್ಷೇತ್ರದಲ್ಲಿ ನಡೆಯೋದ್ರಿಂದ ಸ್ವಲ್ಪ ಕಾರ್ಯ ವಿಘ್ನ, ಕಾರ್ಯ ವಿಳಂಬ ಅಂತ ಆಗ್ತಕ್ಕಂಥದ್ದು ಆಗತ್ತೆ ಅಷ್ಟೆ. ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ನಡೀತಕ್ಕಂಥದ್ರಿಂದ ಆಹಾರ ವಿಭಾಗದಿಂದ, ಆಹಾರ ಸೇವನೆಗಳಿಂದ ಈ ಒಂದು ಈ ವರ್ಷದಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದಾಗಿರ್ಬಹುದು, ಅಥವಾ ಆಹಾರ ಸೇವನೆಗಳಿಂದ ಫುಡ್ ಪಾಯ್ಸನ್ ಆಗ್ತಕ್ಕಂಥದ್ದಾಗಿರಬಹುದು. ಆ ಥರದ್ದು ಯಾವುದಾದ್ರೂ ಸಣ್ಣ ಪುಟ್ಟ ಒಂದು ಸ್ವಲ್ಪ ಸಮಸ್ಯೆಗಳಿರುತ್ತೆ. ಮಿಥುನ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಆಗ್ತಕ್ಕಂಥದ್ರಿಂದ ಸಾಧ್ಯೋದಕ ರೋಗಗಳು, ನರಬಾಧೆಗಳಿರ್ತಕ್ಕಂಥ ತೊಂದರೆಗಳು ಕಂಡು ಬರುತ್ತೆ. ಸ್ವಲ್ಪ ಎಚ್ಚರಿಕೆ ಇರಬೇಕು. ಇವ್ರಿಗೆಲ್ಲ ಶಾಂತಿ ಅಂತ ನಾನು ಹೇಳ್ತಾ ಇಲ್ಲ, ಎಚ್ಚರಿಕೆ ಇರಬೇಕು ಈ ಸಮಯಗಳಲ್ಲಿ. ಮತ್ತು ಕರ್ಕಾಟಕ ರಾಶಿಯವರು ಎರಡನೇ ಮನೆಯಲ್ಲಿ ಆಗ್ತಕ್ಕಂಥದ್ರಿಂದ ಅಪಮಾನ, ಅಪಕೀರ್ತಿ, ಅಪಗೌರವ, ಅಪವಿನ್ಮಯಗಳು, ಅಪರಾಧದ ಒಂದು ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು ಹೆಚ್ಚಾಗಿ ಕರ್ಕಾಟಕ ರಾಶಿಗೆ ಕಂಡು ಬರುತ್ತೆ. ಅದರಿಂದ ಗ್ರಹಣ ಶಾಂತಿಯನ್ನು ಮಾಡ್ಕೊಳ್ಳಿ ಮತ್ತು ನಿಮ್ಮಲ್ಲಿ ನಿಮಗೆ ಎಚ್ಚರಿಕೆ ಇರಲಿ, ಯಾವುದೇ ಗೊಂದಲಗಳಿಗೆ ಸಿಕ್ಕಾಕೊಳ್ಳಬೇಡಿ.
ಸಿಂಹರಾಶಿಯವರಿಗೆ ಒಂದನೇ ಮನೆಯಲ್ಲಿ ವಿಭಾಗದಲ್ಲಿ ಆಗ್ತಕ್ಕಂಥದ್ರಿಂದ ನಾನಾ ರೀತಿಯಾದ ಶರೀರದಲ್ಲಿ ರೋಗ ಬಾಧೆಗಳು, ರೋಗ ಇರ್ತಕ್ಕಂಥವ್ರಿಗಿನ್ನ ಹೆಚ್ಚಾಗ್ತಕ್ಕಂಥದ್ದು, ಈ ಸಮಯದಲ್ಲಿ ಶಸ್ತ್ರಚಿಕಿತ್ಸೆ, ಆಸ್ಪತ್ರೆಯಲ್ಲಿ ಒದ್ದಾಡ್ತಕ್ಕಂಥ ಹೆಚ್ಚಿನ ಬಾಧೆಗಳನ್ನು ಕಂಡು ಬರ್ತಕ್ಕಂಥದ್ದು, ಸಡನ್ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಅಥವಾ ಯಾವುದೇ ಥರದ ಯುದ್ಧಗಳ ಪ್ರಾರಂಭ ಆಗ್ತಕ್ಕಂಥದ್ದಾಗಿರ್ಬೋದು. ಸುಮ್ಮ ಸುಮ್ಮನೆ ನಿಮಗೆ ಅದು ಗೊತ್ತೇ ಇಲ್ಲದೆ ಇರ್ತಕ್ಕಂಥ ಯುದ್ಧ ನಿಮ್ಮ ಮೇಲೆ ಬಂದು ನಿಮಗೆ ಅಪನಿಂದನೆಗಳು ಬರ್ತಕ್ಕಂಥದ್ದು ಇರುತ್ತೆ. ಇದರಲ್ಲೂ ಕೂಡ ಶಾಂತಿ ಮಾಡೋದು, ಜೊತೆಯಲ್ಲಿ ನಿಮ್ಮ ಗಮನ ಚೆನ್ನಾಗಿರಲಿ, ಯಾವುದೇ ಗೊಂದಲಗಳಿಗೆ ಸಿಕ್ಕಾಕೊಳ್ಳೋಕೆ ಹೋಗ್ಬೇಡಿ. ಕನ್ಯಾ ಕರ್ಕ ಕನ್ಯಾ ರಾಶಿಯವರಿಗೆ ಉತ್ತೇಜವಾಗಿ ಹನ್ನೆರಡನೇ ಮನೆಯಲ್ಲಿ ಆಗೋದ್ರಿಂದ ಇವರಿಗೆ ಬಹಳಷ್ಟು ಆರೋಗ್ಯದಲ್ಲೇ ಬಹಳಷ್ಟು ಇವ್ರಿಗೂ ಸಮಸ್ಯೆ ಬರುತ್ತೆ. ದಯವಿಟ್ಟು ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಡಿ. ಕನ್ಯಾ ರಾಶಿಯವರಿಗೆ ಅದರಲ್ಲಿ ಗರ್ಭಿಣಿಯರಿರ್ತಕ್ಕಂಥದ್ರಿದ್ರೆ ಬಹಳ ತೊಂದರೆಗಳಾಗ್ತಕ್ಕಂಥದ್ದು ಈ ಸಮಯದಲ್ಲಿ. ಮತ್ತು ನವದಂಪತಿಗಳಿದ್ರೆ ಅವ್ರಿಗೂ ಕೂಡ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥದ್ದಾಗಿರ್ಬೋದು. ಶರೀರ ಭಾಗದಲ್ಲಿ ಹೊಟ್ಟೆಯ ಭಾಗ ಮತ್ತು ಮೋಷನ್ ಸಿಸ್ಟಮ್ ಭಾಗಗಳಲ್ಲಿ ಬಹಳಷ್ಟು ಅನಾರೋಗ್ಯವನ್ನು ಕನ್ಯಾ ರಾಶಿಯವರು ಕಂಡು ಬರ್ತಕ್ಕಂಥದ್ದು ಬರುತ್ತೆ. ದಯವಿಟ್ಟು ಅವಾಗವಾಗಲೇ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ಸಮಯ ಕೊಟ್ಟರು ಕೂಡ ಅದು ನಿಮಗೆ ದೊಡ್ಡ ಕಾಯಿಲೆಯಾಗಿ ನಿಮಗೆ ಪರಿಣಾಮವಾಗಿ ಬೀಳುತ್ತೆ. ತುಲಾ ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಆಗ್ತಕ್ಕಂಥದ್ದು ನೂರಕ್ಕೆ ಐದು ಭಾಗದ ಗ್ರಹಣ ದೋಷ ಇರುತ್ತೆ. ಅಂದರೆ ಮಾನಸಿಕ ರೋಗ ಅಂತಕ್ಕಂಥದ್ದು ಇರುತ್ತೆ ಅಷ್ಟೆ, ಅದೆಲ್ಲ ಸಹಜ. ಇಂದಿನ ಕಾಲಕ್ಕೆ ಮಾನಸಿಕ ರೋಗ ಅನ್ನೋದು ಸರ್ವೇ ಸಾಧಾರಣ. ವೃಶ್ಚಿಕ ರಾಶಿಯವರ ವಿಭಾಗಕ್ಕೆ ಹತ್ತನೇ ಮನೆಯಲ್ಲಿ ಆಗ್ತಕ್ಕಂಥದ್ದು ಅವರಿಗೆ ಯಾವುದೇ ಥರದ ಅಶುಭ ಫಲಗಳು ಇದರಲ್ಲಿಲ್ಲ. ಧನುರ್ ರಾಶಿಯವರ ವಿಭಾಗಕ್ಕೆ ಒಂಬತ್ತನೇ ಮನೆಯಲ್ಲಿ ಗ್ರಹಣ ವಿಭಾಗ ನಡೆಯೋದ್ರಿಂದ ಪಿತ್ರೋದ್ವಿಕ ಕೋಪ, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ತಕ್ಕಂಥದ್ದಾಗೋದು, ಸುಮ್ಮ ಸುಮ್ಮನೆ ಜನಗಳ ಮೇಲೆ ನಮ್ಮ ಪ್ರೀತಿ ವಿಶ್ವಾಸ ಇರ್ತಕ್ಕಂಥವ್ರ ಮೇಲೆ ಅತೃಪ್ತಿಯನ್ನು ಪಡ್ಕೊಂಡು ನಾವೇ ಅವರನ್ನು ಗೊಂದಲ ಮಾಡೋದು, ಅವರನ್ನು ನಾವೇ ಅವ್ರನ್ನ ಅಪಕೀರ್ತಿಗಳನ್ನು ಮಾತುಗಳನ್ನು ಹೇಳ್ತಕ್ಕಂಥದ್ದು ಇದೆಲ್ಲ ಬರುತ್ತೆ. ಸ್ವಲ್ಪ ನಿಮ್ಮ ಮನಸ್ಸನ್ನು ಶುದ್ಧತೆಯಿಂದ ಇಟ್ಕೊಳ್ಳಿ, ಸಮಾಧಾನ ಪಡ್ಕೊಳ್ಳಿ. ಯಾವುದೇ ಗೊಂದಲ ಇದ್ದರೂ ಆ ಸಮಯದಲ್ಲಿ ಬಿಟ್ಬಿಡಿ. ಸ್ವಲ್ಪ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಯೋಚನೆ ಮಾಡಿ ಮಾತಾಡಿ, ಬಹಳ ಒಳ್ಳೆಯದು. ಸಪ್ತಮ ಕ್ಷೇತ್ರದಲ್ಲಿ ಮಕರ ರಾಶಿಯವರಿಗೆ ಗ್ರಹಣ ಆಗೋದ್ರಿಂದ ಧನವ್ಯಯ ಹೆಚ್ಚಾಗಿ ಆಗತ್ತೆ. ದುಡ್ಡು ಕಾಸುಗಳು ಬಹಳ ನಿಲ್ಲೋದಿಲ್ಲ, ಬಹಳಷ್ಟು ಹಣಕಾಸುಗಳ ಸಮಸ್ಯೆಗಳನ್ನು ನೀವು ಕಂಡು ಬರಬೇಕಾಗತ್ತೆ. ಕುಂಭರಾಶಿಯವರಿಗೆ ಆರನೇ ಮನೆ ವಿಭಾಗದಲ್ಲಿ ಆಗೋದ್ರಿಂದ ವಸ್ತ್ರೋದ್ವಿಕ, ಏಳನೇ ಮನೆ ವಿಭಾಗದಲ್ಲಿ ಆಗೋದ್ರಿಂದ ವಸ್ತ್ರೋದ್ವಿಕ ದ್ರವ್ಯನಾಶ, ಅಂದರೆ ಈ ಬಚ್ಚಿಟ್ಟಿರ್ತಕ್ಕಂಥ ಹಣಗಳು ಹೋಗ್ತಕ್ಕಂಥದ್ದು, ಆಸ್ತಿ ಮಾಡಿರ್ತಕ್ಕಂಥದ್ದು, ಏನಾದರೂ ತೊಂದರೆಗಳಾಗ್ತಕ್ಕಂಥದ್ದು, ಲ್ಯಾಂಡ್ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಈ ಥರದ ಯಾವ್ದಾನ ಗೊಂದಲಗಳು ಸ್ವಲ್ಪ ನಿಮಗೆ ಕಂಡು ಬರುತ್ತೆ. ಸ್ವಲ್ಪ ಅದ್ರ ಬಗ್ಗೆ ಗಮನ ಇರಲಿ. ಮೀನರಾಶಿಯವರಿಗೆ ಆರನೇ ಮನೆ ವಿಭಾಗದಲ್ಲಿ ಗ್ರಹಣ ನಡೆಯೋದ್ರಿಂದ ಸ್ವಲ್ಪ ಅವ್ರಿಗೂ ಕೂಡ ಅನಾರೋಗ್ಯದ ಬಾಧೆ ಹೆಚ್ಚಾಗಿರುತ್ತೆ. ಮೀನರಾಶಿಯವರಿಗೆ ಮೊದಲೇ ಸಾಡೆ ಸಾತ್ ಶನಿ ಇರೋದ್ರಿಂದ ದಯವಿಟ್ಟು ನೀವು ಸ್ವಲ್ಪ ಗ್ರಹಣ ಶಾಂತಿನ ಮಾಡ್ಕೊಳ್ಳಿ. ಮೊನ್ನೆ ಸೂರ್ಯಗ್ರಹಣ ಶಾಂತಿನೂ ನಿಮಗಿತ್ತು, ಈ ಗ್ರಹಣ ಶಾಂತಿನೂ ಇರುತ್ತೆ. ಯಾಕೆಂದರೆ ನಿಮಗೆ ಮೀನರಾಶಿಯವರಿಗೆ ಶನಿ ನೀಚ ಕ್ಷೇತ್ರದಲ್ಲಿ ಇರೋದ್ರಿಂದ ಅನಾರೋಗ್ಯದ ವ್ಯತ್ಯಾಸಗಳು ಹೆಚ್ಚಾಗಿ ಕಂಡು ಬಂದ್ಬಿಡುತ್ತೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ತೊಂದರೆ ಆಗುತ್ತೆ. ಅದರಲ್ಲಿ ರಕ್ತ ಬಾಧೆಗಳು ಜಾಸ್ತಿ ಇರುತ್ತೆ. ರಕ್ತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ನಾವು ಕಾಣಬೇಕಾಗುತ್ತೆ. ಈಗ ಬಿ ಪಿ, ಶುಗರ್ ಆಗಿರ್ಬೋದು, ರಕ್ತಕ್ಕೆ ಬೇರೆ ಸಂಬಂಧಪಟ್ಟಂಥ ಕಾಯಿಲೆಗಳಾಗಿರ್ಬೋದು ಹೆಚ್ಚಾಗಿ ಕಂಡು ಬರುತ್ತೆ. ನೀವು ಕೂಡ ಗ್ರಹಣ ಶಾಂತಿಯನ್ನು ಮಾಡ್ಕೊಳ್ಳಿ. ದಯವಿಟ್ಟು ಭಕ್ತ ಮಹಾಶಯರೆಲ್ಲರಿಗೂ ನಾನು ಕೇಳ್ಕೊಳ್ತೀನಿ, ಈಶ್ವರನ ದೇವಸ್ಥಾನದಲ್ಲಿ ಮತ್ತು ಶನೇಶ್ವರನ ದೇವಸ್ಥಾನದಲ್ಲೇ ಈ ಗ್ರಹಣ ಶಾಂತಿಗಳಿಗೆ ಮೋಕ್ಷ ಸಿಗೋದು. ರಾಹು ಕೇತುಗಳು ಪರಮೇಶ್ವರನ ಭಕ್ತರು, ಶನೇಶ್ವರನ ಪ್ರಿಯ ಶಿಷ್ಯಂದಿರು. ಅವರು ಆ ದೇವಾಲಯಗಳಲ್ಲೇ ನೀವು ಇದನ್ನು ಸಮರ್ಪಿಸಿದ್ರೆ ಪೂರ್ಣವಾಗಿ ಸಿಗುತ್ತೆ. ನಮ್ಮ ದೇವಾಲಯದಲ್ಲಿ ಪಚ್ಚೆಲಿಂಗ ನಿಮಗೆಲ್ಲೂ ಸಿಗೋದಿಲ್ಲ. ಪಚ್ಚೆಲಿಂಗ, ಪರಮೇಶ್ವರ ಪಚ್ಚೆಲಿಂಗದ ಸ್ವರೂಪದಲ್ಲಿ ಇಲ್ಲಿ ಇದ್ದಾರೆ. ಜೊತೆಯಲ್ಲಿ ತಾಯಿ ಭುವನೇಶ್ವರಿ, ಪಾರ್ವತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಭುವನೇಶ್ವರಿ ಪ್ರಕೃತಾಂಬಿಕೆ ಕೂಡ ಇದ್ದಾರೆ. ಸ್ವಾಮಿಯವರು ಸತ್ಯಶಾಂತ ಶನೇಶ್ವರ ಸ್ವಾಮಿಯವರು ಸಪತ್ನಿ ಸಮೇತ ಜ್ಯೇಷ್ಠಾದೇವಿ ನೀಲಾದೇವಿ ಸಮೇತರಾಗಿ ಭಗವಂತ ಇಲ್ಲಿ ಕೂತ್ಕೊಂಡಿದ್ದಾರೆ. ಎಲ್ಲರೂ ದೇವಾಲಯಕ್ಕೆ ಆಗಮಿಸಿ ಸಂಪೂರ್ಣವಾದ ಯಾಗಯಜ್ಞಾದಿಗಳಲ್ಲಿ ಭಾಗವಹಿಸಿ ಆ ಗ್ರಹಣ ದೋಷದಿಂದ ವಿಮುಕ್ತಿಯನ್ನು ಪಡ್ಕೊಂಡು ಸಮಸ್ತ ಮನೋಸಂಕಲ್ಪಗಳೆಲ್ಲವನ್ನು ನೆರವೇರಿಸಿಕೊಳ್ಳಿ ಭಗವಂತ ಅಂತ ನಾನು ಕೇಳ್ಕೊಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಾತ್.